ಮದುವೆಗೆ ಮುಂಚೆ ವಧು ಮತ್ತು ವರನ ಮನೆಯಲ್ಲಿ ಚಪ್ಪರದ ಮಾಹಿತಿ, ಎಣ್ಣೆ ಶಾಸ್ತ್ರ, ದೇವರ ಕಾರ್ಯ, ಅರಿಶಿನ ಕುಟ್ಟೋದು, ಕಳಸಗಳ ಪೂಜೆ ಇತ್ಯಾದಿ ಹಲವಾರು ಸಂಪ್ರದಾಯಗಳು ಇರುತ್ತೆ. ಅದ್ರ ಬಗ್ಗೆ ಈ ದಿನ ತಿಳ್ಕೊಳ್ತಾ ಹೋಗೋಣಂತೆ. ಮೊದಲಿಗೆ ಚಪ್ಪರವನ್ನು ಹಾಕಿಸ್ಬೇಕು. ಒಳ್ಳೆಯ ದಿವಸ ನೋಡಿ ಅರಿಶಿನ ಯಾವತ್ತು ಕುಟ್ತೀವಿ ಅವತ್ತು ಸಾಧ್ಯ ಆದರೆ ಬೆಳಗಿನ ಜಾವ ಹಾಕಿಸ್ಬೇಕು. ಅಕಸ್ಮಾತ್ ಅನುಕೂಲ ಇಲ್ಲ ಅಂದರೆ ಹಿಂದಿನ ದಿವಸ ಬಂದು ಚಪ್ಪರವನ್ನು ಹಾಕಿ ಹೋಗ್ತಾರೆ. ಈ ಚಪ್ಪರವನ್ನು ಹಾಕ್ತಾರಲ್ಲ, ಆ ಹಾಕಕ್ಕೆ ಬರುವಾಗ ನಾವೇನು ಮಾಡಬೇಕು, ಅವರು ಗಳಗಳನ್ನ ನೆಡ್ತಾರೆ. ಆ ಗಳಗಳನ್ನು ನೆಡುವ ಗುಂಡಿಗೆ ಮುತ್ತೈದೆಯರು ಅಂದರೆ ಹುಡುಗನ ಅಮ್ಮ ಅಥವಾ ಹುಡುಗಿ ಅಮ್ಮ, ಅವ್ರ ಜೊತೆ ಇನ್ಯಾರು ಇರ್ತಾರೆ ಮುತ್ತೈದೆಯರು, ಅರ್ಶಿನ, ಕುಂಕುಮ, ಹೂವು, ಮುತ್ತು, ಹವಳ ಹಾಕಬೇಕು. ಪದ್ಧತಿ ಇರೋರು ನವಧಾನ್ಯವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಕಂಬಕ್ಕೆ ಕಟ್ತಾರೆ. ಈ ನವಧಾನ್ಯವನ್ನು ಚಪ್ಪರ ಹಾಕೋ ದಿವಸ ಕಟ್ಬೋದು, ಅಥವಾ ನೆಕ್ಸ್ಟ್ ಡೇ ಚಪ್ಪರದ ಪೂಜೆ ಅಂತ ಮಾಡ್ತೀವಲ್ಲ, ಅರ್ಶಿನ ಕುಟ್ಟೋ ದಿವಸ, ದೇವರ ಕಾರ್ಯದ ದಿವಸ ಆವತ್ತು ಕೂಡ ಮಾಡ್ಬೋದು. ಮತ್ತು ಅದಕ್ಕೆ ಊದ್ಗಡ್ಡಿ, ಒಂದು ನೈವೇದ್ಯ, ಆ ನೈವೇದ್ಯವನ್ನು ಚಪ್ಪರ ಹಾಕಕ್ಕೆ ಬಂದಿರ್ತಾರಲ್ಲ ಅವರಿಗೆ ಕೊಟ್ಟುಬಿಡೋದು, ಅದನ್ನು ನಾವು ಬಳಸುವ ಹಾಗಿಲ್ಲ. ಇದೇ ರೀತಿ ವಧುವಿನ ಮನೆಯಲ್ಲಿ ಮತ್ತು ವರನ ಮನೆಯಲ್ಲಿ ಸೇಮ್ ಮಾಡೋದು ಇರುತ್ತೆ. ಮತ್ತು ಈ ದಿನ ಮಂಗಳವಾದ್ಯಗಳನ್ನು ಮುಳುಗಿಸಿದ್ರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ವಾಲ್ಗದವ್ರನ್ನ ಕಳ್ಸಿ ಕರ್ಸೋಕ್ಕಾಗಿಲ್ಲ ಅಂತಂದರೆ ಈಗೇನು ನಮಗೆ ಕ್ಯಾಸೆಟ್ಟು, ಯೂಟ್ಯೂಬು, ಮೊಬೈಲ್ಸು ಎಲ್ಲದರಲ್ಲೂ ಬರುತ್ತೆ, ಹಾಗೆ ನಾವು ಅದನ್ನು ಬಳಸ್ಕೋಬೋದು. ಮತ್ತು ನೆಕ್ಸ್ಟ್ ಡೇ ಏನು ದೇವರ ಕಾರ್ಯ ಅಂತ ಇರುತ್ತೆ. ದೇವರ ಕಾರ್ಯ ದಿವಸ ಬೆಳಗಿನ ಜಾವ ವಧು ಮತ್ತು ವರನನ್ನು ಎಬ್ಬಿಸಿ ಅವರ ಒಂದು ನೈಮಿತ್ತಿಕ ಕರ್ಮಗಳನ್ನು ಮುಗಿಸ್ಕೊಂಡು ಬರೋಕ್ಕೆ ಹೇಳಬೇಕು. ಅದಾದ ನಂತರ ಒಂದು ಪೀಠ ಮುಗ್ಗು ಅಂತ ಹೇಳ್ತಾರೆ, ಪೀಠದ ರಂಗೋಲಿ ಅಂತ ಹೇಳ್ತಾರೆ. ಆ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಮಣೆ ಹಾಕಿ ಕೂರಿಸಿ ವಧು ಮತ್ತು ವರನ ಇಬ್ಬರ ಮನೇಲೂ ಸೇಮು ಕುಂಕುಮ ಇಟ್ಟು ಹೂ ಕೊಟ್ಟು ಎಲೆ ಅಡಿಕೆ ತಾಂಬೂಲ ಕೊಟ್ಟು ಮತ್ತು ಎಣ್ಣೆ ಹಚ್ಚಿ ಒಂದು ಹಾಡು ಹೇಳ್ಕೊಂಡು ಶಾಸ್ತ್ರ ಮಾಡಬೇಕು. ಆ ಶಾಸ್ತ್ರದ ನಂತರ ಕೆಂಪು ನೀರು ಆರತಿ ಮಾಡಬೇಕು. ಇದಾದ ನಂತರದಲ್ಲಿ ಈಗೆಲ್ಲ ಏನು ಮಾಡ್ತಿದ್ದಾರೆ, ಮೊದಲಿನ ಕಾಲದಲ್ಲಿ ಈ ರೀತಿ ಮಾಡಿದ ನಂತರ ಸ್ನಾನಕ್ಕೆ ಕಳಿಸೋರು. ಈಗೆಲ್ಲ ಏನು ಅಂದರೆ ಹಳದಿ ಥೀಮು, ಹಳದಿ ಶಾಸ್ತ್ರ ಅಂತ ಒಂದು ನೆಂಟರಿಷ್ಟರು, ಫ್ರೆಂಡ್ಸು ಎಲ್ಲ ಸೇರಿಕೊಂಡು ಹಳದಿಯ ಸಂಭ್ರಮ ಅಂತ ಮಾಡ್ತಾರೆ. ಇದಕ್ಕೆ ಕರ್ಕೊಂಡು ಹೋಗೋದು. ಈ ಹಳದಿಯ ಸಂಭ್ರಮ ಮಾಡಬೇಕಾದ್ರೆ ನೀರು ಹಾಕೋದು, ಮತ್ತು ಅವರವರ ಸಂಪ್ರದಾಯ, ಅವರವರ ಒಂದು ಇಷ್ಟದ ರೀತಿಯಲ್ಲಿ ವಿಡಿಯೋದವ್ರನ್ನ ಕರೆಸೋದು, ಎಂಜಾಯ್ ಮಾಡೋದು, ಈ ರೀತಿ ಎಲ್ಲ ಇರುತ್ತೆ. ಅದಾದ ನಂತರ ವಧು ಮತ್ತು ವರರನ್ನು ಸ್ನಾನಕ್ಕೆ ಕಳಿಸ್ಬೇಕು. ಮತ್ತು ಸ್ನಾನ ಮಾಡಿಕೊಂಡು ಬಂದ ನಂತರ ಒಂದು ಅಲಂಕಾರ ಮಾಡಿಕೊಳ್ಳಿಕ್ಕೆ ಅವ್ರಿಗೆ ಹೇಳಬೇಕು. ಮತ್ತು ಈ ಕಳಸಗಳ ಪೂಜೆ ಮತ್ತು ಕಳಸಗಳನ್ನು ಅಣಿ ಮಾಡುವ ವಿಧಾನ ತಿಳ್ಕೊಳ್ಳೋಣ. ಚೆನ್ನಾಗಿ ಬಲ್ತಿರುವ ಎರಡು ತೆಂಗಿನಕಾಯಿ ತಗೊಂಡು ಬಲ್ತಿರಬೇಕು, ಯಾಕಂದರೆ ಒಳಗಡೆ ಏನಾದರೂ ಕೆಟ್ಟೋಗಿದ್ರೆ ನಮಗೆ ಬೇಜಾರಾಗುತ್ತಲ್ವ. ಅದಕ್ಕೆ ಚೆನ್ನಾಗಿ ನಾರು ತೆಗೆದು ತಿಕ್ಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡಿ, ಒಡವೆ ಅಲಂಕಾರ ಈ ರೀತಿ ಏನಾದರೂ ಅಲಂಕಾರ ಮಾಡಬೇಕು. ಮತ್ತು ಹೂವಿನ ದಿಂಡಾಕಿ ಅಲಂಕಾರ ಮಾಡೋದು. ಎರಡು ಚೊಂಬುಗಳಿಗೆ ಸುಣ್ಣದ ಪಟ್ಟಿ ಬಳಿದು ಅರ್ಶಿನ ಕುಂಕುಮ ಇಟ್ಟು ಚೊಂಬಿನ ಒಳಗೆ ಮಡಿ ನೀರು ಹಾಕಬೇಕು. ಅದಕ್ಕೆ ಒಂಚೂರು ಅರ್ಶಿನ ಕುಂಕುಮ ಹಾಕಿ ಅದಾದ ನಂತರ ಒಂದು ದಕ್ಷಿಣೆ, ಖರ್ಜೂರ, ಕಲ್ಸಕ್ಕರೆ, ದಾ ಮತ್ತು ಒಂದು ಸಕ್ಕರೆ ಒಂಚೂರು ಹಾಕೋದು. ಒಂದು ತಟ್ಟೆಯಲ್ಲಿ ಒಂದು ತಟ್ಟೆ ಅಥವಾ ಬಾಳೆ ಎಲೆ ಯಾವುದಾದ್ರೂ ಹಾಕ್ಕೋಬೋದು. ಅಕ್ಕಿ ಹರಡ್ಬಿಟ್ಟು ಈ ಸಿದ್ಧಪಡಿಸಿರ್ತೀವಲ್ಲ ಕಳ್ಶದ ಚೊಂಬು, ಅದನ್ನಿಟ್ಟು ಅದ್ರ ಮೇಲೆ ಐದು ಮಾವಿನ ಎಲೆ, ಮಾವಿನ ಎಲೆ ಸಿಕ್ಕಿಲ್ಲ ಅಂದರೆ ಐದು ವೀಳ್ಯದೆಲೆ ಇಟ್ಟು ತೆಂಗಿನಕಾಯಿನ ಇಡಬೇಕು. ಇದು ಕಳಸಗಳ ಅಣಿ ಆಯಿತು. ಈ ರೀತಿ ಕಳಸಗಳನ್ನು ಒಂದು ಟೀಪಾಯ್ ಮೇಲಿರ್ಬೋದು, ಅಥವಾ ಈಗೆಲ್ಲ ಏನು ಅಂದರೆ ಇವೆಂಟ್ ಅವ್ರು ಬರ್ತಾರೆ, ಅವರೇ ರೆಡಿ ಮಾಡಿ ಎಲ್ಲ ಹೋಗಿರ್ತಾರೆ. ಅಲಂಕಾರಕ್ಕೆ ಒಂದು ಇವೆಂಟ್ ರೆಡಿ ಮಾಡಿರ್ತಾರೆ, ಅದ್ರ ಮುಂದೆ ಕಳಸಗಳನ್ನು ಇಟ್ಟು ಇಡ್ಬೋದು. ನಮಗೆ ಅಲ್ಲಿ ಸಾಧ್ಯ ಇದ್ದರೆ ಬಾಳೆಕಂಬ ಕಟ್ಟೋದು, ಮಾವಿನ ಎಲೆ ತೋರಣ ಇಡೋದು, ಈ ರೀತಿ ಅಲ ಆರಾಮಾಗಿ ಒಂದು ಅಲಂಕಾರವನ್ನು ಮಾಡ್ಬೋದು. ಮತ್ತು ಈ ಕಳಸಗಳಿಗೆ ಪೂಜೆ ಮಾಡಿಬಿಟ್ಟು ವಧುವರರಿಗೆ ಕೊಡುವ ಸೀರೆ, ಬಟ್ಟೆ, ಮಾಂಗಲ್ಯ, ಆಭರಣ, ಬೆಳ್ಳಿ ಸಾಮಾನು ಎಲ್ಲ ಅಲ್ಲಿ ಜಾಗ ಇದ್ದರೆ ಕಳಸಗಳ ಮುಂದೆ ಇಟ್ಟು ಅರಿಶಿನ ಕುಂಕುಮ ಬಡಿಸಿ ಪೂಜೆ ಮಾಡ್ಬೋದು. ಅಲ್ಲಿ ಜಾಗ ಇಲ್ಲ ಅಂದರೆ ದೇವ್ರ ಮನೆಯಲ್ಲಿ ಅವರ ಮನ ಮನೆಯಲ್ಲಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಇಟ್ಟು ಪೂಜೆಯನ್ನು ಮಾಡೋದು. ಈಗ ಬಟ್ಟೆಗಳು ಅಂದರೆ ಹುಡುಗಿ ಅಮ್ಮನ ಬಟ್ಟೆ, ಹುಡುಗಿ ಅಪ್ಪಂದು, ಅವ್ರ ಮನೇಲಿ ಅಣ್ಣ ತಮ್ಮದಿರಿದ್ರೆ ಅವ್ರದ್ದು, ಅಕ್ಕ ತಂಗಿ ಇದ್ದರೆ ಅವ್ರಿಗೆ ತೊಗೊಂಡಿರೋ ಬಟ್ಟೆಗಳು. ಅದ್ರ ಜೊತೆಯಲ್ಲಿ ವಧುವಿನ ಮನೆಯಲ್ಲಿ ವರನಿಗೆ ಕೊಡುವ ಬಟ್ಟೆ ಇಡ್ತಾರೆ, ವರನ ಮನೆಯಲ್ಲಿ ವಧುರಿಗೆ ವಧುವಿಗೆ ಕೊಟ್ಟಿರೋ ಬಟ್ಟೆಗಳನ್ನು ಇಟ್ಟಿರ್ತಾರೆ. ಈ ರೀತಿ ಎಲ್ಲದಕ್ಕೂ ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ಬಡಿಸಿ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಇವೆಲ್ಲ ನಾವು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ವಧು ವರ ರೆಡಿಯಾಗಿ ಬಂದಿರ್ತಾರೆ. ಅವ್ರಿಗೆ ಒಂದು ಕುಂಕುಮ ಇಟ್ಟು ಹೂವಿನ ಹಾರ ಹಾಕಿ ತಾಂಬೂಲ ಕೊಟ್ಟು ಪಕ್ಕದಲ್ಲೇ ಕೂಡಿಸಿರ್ಬೇಕು. ಅವ್ರಿಗೆ ಫುಲ್ಲು ಮುಗಿಯೋವರೆಗೂ ಅವರನ್ನು ಪಕ್ಕದಲ್ಲೇ ಕೂಡಿಸಿರ್ಬೇಕು. ಮತ್ತು ಕೆಲವು ಮನೆಯಲ್ಲಿ ತೋಡು ಪೆಂಡ್ಲಿ ಕೂತರು, ತೋಡು ಪೆಂಡ್ಲಿ ಕೊಡುಕು ಅಂತ ಅವ್ರನ್ನು ಕೂಡ ಚಿಕ್ಕ ಮಕ್ಕಳನ್ನು ಇದು ಪ್ರೋಗ್ರಾಮ್ ಫುಲ್ ಆಗೋವರೆಗೂ ಕೂಡಿಸಿರ್ತಾರೆ. ಆಮೇಲೆ ಮುತ್ತೈದೆಯರೆಲ್ಲ ಐದು ಜನ ಸೇರಿಕೊಂಡು ಇವೆಲ್ಲವನ್ನು ಶುರು ಮಾಡಿರ್ತಾರೆ. ಮತ್ತು ಅದೇ ಐದು ಜನ ಅರ್ಶಿನ ಕುಟ್ತಾರೆ. ಅರ್ಶಿನ ಕುಟ್ಟೋದು ಅಂದರೆ ಮೊದಲೆಲ್ಲ ಒರಳು ಸಾರಿಸಿ ನಾಲ್ಕು ಕಡೆ ಕೆಮ್ಮಣ್ಣು ಬಿಳಿ ರಂಗೋಲೆ ಹಾಕಿ ಅಲಂಕಾರ ಮಾಡಿ ಒರಳಲ್ಲಿ ಕುಟ್ತಾಯಿದ್ರು. ಅದಾದ ನಂತರದಲ್ಲಿ ಗ್ರೈಂಡರ್ಗೆ ಸೀರೆ ಕಟ್ಟಿ ಆ ಶಾಸ್ತ್ರ ಮಾಡುವಂಥ ಕಾಲ ಬಂತು. ಈಗೆಲ್ಲ ಒಂದು ಡೆಕೋರೇಷನ್ ಮಾಡೋರೇ ಬರ್ತಾರೆ, ಅವರೇ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ. ಮತ್ತು ಒನಕೆ, ಒನಕೆಗೂ ಅಷ್ಟೇ ಒಂದು ಡೆಕೋರೇಷನ್ ಮಾಡಿ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ ಬಡಿಸಿ ಅರ್ಶಿಣದ ಕೊನೆ ಕಟ್ಟಿ ಕಂಕಣ ಅಂತ ಅದಕ್ಕೆ ಕಟ್ಟಿ ಎಲ್ಲ ಮಾಡ್ತಾರೆ. ಮೊದಲು ಈ ಕುಟ್ತೀವಲ್ಲ, ಒರಳಿರ್ಬೋದು, ಗ್ರೈಂಡರ್ ಇರ್ಬೋದು, ಏನಿಡ್ತಾರೋ ಅದಕ್ಕೆ ಅರ್ಶಿನ ಕುಂಕುಮ ಒಂಚೂರು ಒಂದು ಹೂವಲ್ಲಿ ಹಾಲನ್ನು ಅದ್ಕೊಂಡು ಹೂವು, ಹಾಲು ಹಾಕೋದು, ಹೂವು, ಮುತ್ತು, ಹವಳ ಇದನ್ನು ಇದರಲ್ಲಿ ಒರಳಲ್ಲಿ ಹಾಕಬೇಕು. ಅದಾದ ನಂತರದಲ್ಲಿ ಆಮೇಲೆ ಕೆಲವು ಮನೆಯಲ್ಲಿ ಹಸುವಿನ ಸಗಣಿ ತಂದು ಪಿಳ್ಳೆರಾಯ ಅಂತ ಮಾಡಿಬಿಟ್ಟು ವೀಳ್ಯದೆಲೆ ಮೇಲಿಟ್ಟು ಪೂಜೆ ಮಾಡ್ತಾರೆ. ಅದಾದ ನಂತರದಲ್ಲಿ ಅರ್ಶಿನ ಕುಟ್ತಾರೆ. ಇನ್ನು ಕೆಲವು ಮನೆಯಲ್ಲಿ ಸಂಡಿಗೆ ಇಡುವ ಪದ್ಧತಿ ಇರುತ್ತೆ, ಕೆಲವು ಮನೆಯಲ್ಲಿ ದಾಸಂಗ ಮಾಡಿಸುವಂಥ ಪದ್ಧತಿ ಇರುತ್ತೆ, ಕೆಲವ್ರ ಮನೆಯಲ್ಲಿ ಕಲಶ ಇಡೋ ಪದ್ಧತಿನೇ ಇರೋದಿಲ್ಲ. ಇದೆಲ್ಲ ಅವರ ಮನೆಯ ಹಿರಿಯರನ್ನು ಕೇಳಿ ತಿಳ್ಕೊಂಡು ಅದನ್ನೇ ಮಾಡಬೇಕು. ಬೇರೆ ಯಾರೋ ಮಾಡಿದ್ರು ಅಂದ್ಬಿಟ್ಟು ಯಾವತ್ತೂ ಮಾಡಲೇಬಾರ್ದು. ಕುಲಾಚಾರ ಅಂತ ಹೇಳ್ತಾರೆ. ಯಾರು ಕುಲಾಚಾರವನ್ನು ಪಾಲಿಸ್ತಾರೆ ಅವ್ರ ಮನೆಯಲ್ಲಿ ಪಿತೃದೋಷಗಳು ಕಷ್ಟಗಳು ಬರೋದಿಲ್ಲ. ಅದಕ್ಕೋಸ್ಕರ ಯಾರೋ ಮಾಡಿದ್ರು ಅಂತ ಡೆಕೋರೇಷನ್ ನಾವು ಮಾಡ್ಕೋಬೋದು, ಆದರೆ ಸಂಪ್ರದಾಯಗಳು ಏನೇ ಇರಲಿ ಆ ಮನೆಯ ಹಿರಿಯರನ್ನು ಕೇಳಿ ತಿಳ್ಕೊಂಡೇ ಅವ್ರು ಏ ಮನೇಲಿ ಏನಿದೆ ಅದು ಮಾತ್ರವನ್ನೇ ಮಾಡಬೇಕಾಗತ್ತೆ. ಈ ರೀತಿ ಐದು ಜನ ಐದೈದು ಅರ್ಶಿಣದ ಕೊನೆ ತೊಗೊತಾರೆ. ಒಬ್ಬೊಬ್ಬರು ಹಾಕ್ತಾರೆ, ಇಬ್ಬಿಬ್ಬರಂತೆ ಎರಡು ಒನೆಗೆಯಲ್ಲಿ ಅರ್ಶಿಣವನ್ನು ಕೊಡ್ತಾರೆ. ಈ ರೀತಿ ಐದು ಜನ ಮಾಡೋದು ಶಾಸ್ತ್ರಕ್ಕೆ. ಈಗ ಬಂದವರೆಲ್ಲ ಈಗ ಫೋಟೋ ವಿಡಿಯೋ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಯಾರ್ಯಾರು ಬಂದಿದ್ದಾರೆ ಎಲ್ಲರೂ ಕೂಡ ಕುಟ್ಟುವ ಕುಟ್ಟೋದು, ಫೋಟೋ ತೆಗೆಸ್ಕೊಳ್ಳೋದು ಈ ರೀತಿ ಮಾಡ್ತಾರೆ. ಮತ್ತು ಕೊನೆಯಲ್ಲಿ ಎಲ್ಲ ಆಗೋಗುತ್ತಲ್ಲ, ಅವರು ಸ್ವಲ್ಪ ನುಣ್ಣಗೆ ಕುಟ್ಟೋಗೆ ಮಾಡಿ ಆ ಅರಿಶಿಣವನ್ನು ಮತ್ತೆ ಮಿಕ್ಸಿಗೆ ಹಾಕಿ ನಾವು ಒಂದು ಡಬ್ಬಿಯಲ್ಲಿ ಎತ್ತಿಟ್ಕೊಂಡಿರಬೇಕು. ವಧು ಮನೇಲೂ ಅಷ್ಟೇ, ವರುಣ್ ಮನೇಲೂ ಅಷ್ಟೇ. ಏನಕ್ಕೆ ಅಂದರೆ ಇದನ್ನು ಮದುವೆಯಲ್ಲಿ ಗೌರಿ ಪೂಜೆ ಮಾಡ್ತಾರೆ, ಆವಾಗ ಈ ಅರಿಶಿಣವನ್ನೇ ಯೂಸ್ ಮಾಡಿಕೊಂಡು ಗೌರಿಯನ್ನು ಮಾಡಿ ಪೂಜೆಯನ್ನು ಮಾಡಿಸ್ತಾರೆ. ಅಂದರೆ ಹುಡುಗಿ ಪೂಜೆ ಮಾಡೋದು ಗೌರಿ ಪೂಜೆ, ಹುಡುಗನ ಕಡೆಯವ್ರದ್ದು ಅರಿಶಿಣ ಕೂಡ ಅವರಿಗೆ ಕೊಟ್ಟು ಎರಡು ಸೇರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ಈ ಅರಿಶಿಣ ಕುಟ್ಟಿದವ್ರಿಗೆ ಒರಳ ಹತ್ರ ಐದು ತಾಂಬೂಲ ಇಟ್ಟಿರಬೇಕು. ಆ ತಾಂಬೂಲದ ಜೊತೆಯಲ್ಲಿ ಒಂದು ಸ್ಟೀಲ್ ಸಾಮಾನೋ ಬ್ಲೌಸ್ ಪೀಸೋ ಏನೋ ಒಂದು ಗಿಫ್ಟು ಇಟ್ಟಿರ್ತಾರೆ. ಐದು ಜನಕ್ಕೂ ಕೊಡಬೇಕು. ಈ ದಿನ ಹೋಳಿಗೆ ಊಟದ ಅಡುಗೆಯನ್ನು ಮಾಡಬೇಕಾಗತ್ತೆ. ಈ ರೀತಿ ಮಾಡು ಮಾಡ್ತಾ ಇರ್ತಾರೆ. ಈ ಚಪ್ರದ ಪೂಜೆ ಏನಾಗುತ್ತೆ, ಕೆಲವರು ಇದು ಕೂಡ ಅವರವರ ಮನೆಯ ಸಂಪ್ರದಾಯದಂತೆ ಮೊದಲೇ ಚಪ್ರದ ಪೂಜೆ ಮಾಡಿ ಮನೆ ಒಳಗೆ ಬರ್ತಾರೆ ಕೆಲವು ಮನೆಯಲ್ಲಿ. ಕೆಲವು ಮನೆಯಲ್ಲಿ ಇವೆಲ್ಲ ಮುಗಿಸ್ಕೊಂಡು ಕೊನೆಯಲ್ಲಿ ಚಪ್ರದ ಪೂಜೆ ಹೋಗ್ತಾರೆ. ಕೆಲವು ಮನೆಯಲ್ಲಿ ಪಂಚೋಪಚಾರ ಪೂಜೆ ಉದ್ಗಡ್ಡಿವರೆಗೂ ಮಾಡಿ ಚಪ್ರಕ್ಕೆ ಹೋಗಿ ಬಂದು ಒಟ್ಟಿಗೆ ಮಂಗಳಾರತಿಯನ್ನು ಮಾಡ್ತಾರೆ. ಇದು ಕೂಡ ಅವ್ರ ಮನೆಯ ಹಿರಿಯರನ್ನು ಕೇಳಿ ತಿಳ್ಕೊಂಡು ಮಾಡಬೇಕಾಗತ್ತೆ. ಇನ್ನು ಕಾಮನ್ನಾಗಿ ಚಪ್ರದ ಪೂಜೆ ಹೇಗೆ ಮಾಡ್ತಾರೆ ಅಂದರೆ, ಐದು ಜನ ಮುತ್ತೈದೆಯರು ಮತ್ತು ಬಂದಿರೋ ಮುತ್ತೈದೆಯರೆಲ್ಲ ಹೋಗಿ ನಾಲ್ಕು ಕಡೆ ಕಂಬಗಳಿಗೆ ಐದು ಜನ ಮುತ್ತೈದೆಯರು ಅರಿಶಿನ, ಕುಂಕುಮ, ಹೂವು, ಅಕ್ಷತೆ, ಹಾಲು, ಚಂದ್ರ, ಗಂದುಡಿ, ಗೆಜ್ಜೆ ವಸ್ತ್ರ ಹಾಕಿ, ಕಟ್ಟಿದ ಹೂವು ಹಾಕಿ, ಊದ್ಗಡ್ಡಿ ಬೆಳಗಿ, ಹಣ್ಣು ಕಾಯಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡೋದು. ಈ ರೀತಿ ನಾಲ್ಕು ಕಂಬಗಳಿಗೆ ಮಾಡಬೇಕಾಗತ್ತೆ. ಈ ರೀತಿ ನಾಲ್ಕು ಕಂಬಕ್ಕೆ ಮಾಡಿ ನವಧಾನ್ಯ ಹಿಂದಿನ ದಿವಸ ಕಟ್ಟಿಲ್ಲದೆ ಇರೋರು ಇವತ್ತು ಕಟ್ಟಿ ಪೂಜೆಯನ್ನು ಮಾಡ್ಬೋದು. ಮತ್ತು ಚಪ್ರಕ್ಕೆ ನೈವೇದ್ಯವಾಗಿ ಕೆಲವ್ರ ಮನೇಲಿ ಒಬ್ಬಟ್ಟು ಮಾಡ್ತಾರೆ, ಕೆಲವ್ರ ಮನೇಲಿ ಹಲ್ವ ಮಾಡ್ತಾರೆ, ಯಾವುದೋ ಒಂದು ಸಿಹಿಯನ್ನು ಮಾಡಿರ್ತಾರೆ. ಆ ನೈವೇದ್ಯವನ್ನು ಚಪ್ಪರದ ಮೇಲೆ ಹಾಕಬೇಕಾಗತ್ತೆ. ಮತ್ತು ಒಂದು ಚಪ್ರಕ್ಕೆ, ಒಂದು ಕಂಬಕ್ಕೆ ತೆಂಗಿನಕಾಯಿ ನೈವೇದ್ಯವನ್ನು ಒಡೆದು ಮಾಡಬೇಕು. ಆ ತೆಂಗಿನಕಾಯನ್ನು ಚಪ್ಪರದ ಮೇಲೆ ಹಾಕಿ ಹರಿಸ್ಕೊಂಡ್ರೆ ಮದುವೆ ಆಗೋವರೆಗೂ ಮಳೆ ಬರೋದಿಲ್ಲ ಅಂತ ನಂಬಿಕೆ ಕೂಡ ಇದೆ. ಆಮೇಲೆ ಈ ಚಪ್ರದ ಪೂಜೆ ಆದಮೇಲೆ ಅಥವಾ ಅದೇ ಅವರವ್ರ ಮನೆ ಮನೆ ಪದ್ಧತಿಯ ಪ್ರಕಾರ ಅಂತ ಹೇಳಿದ್ನಲ್ಲ, ಅದಾದ ನಂತರ ಬಳೆಗಾರನ್ನ ಕಲ್ಸಿ ಕರೆಸಿ ಬಳೆಗಾರನಿಗೆ ಪೂಜೆ ಮಾಡಿ, ಮಲಾರಗಳಿಗೆ ಪೂಜೆ ಮಾಡಿ ವಧುವಿಗೆ ತೊಡಿಸ್ತಾರೆ. ವಧುವಿಗೆ ತೊಡಿಸಿದ ನಂತರ ಬಂದಿರೋ ನೆಂಟರಿಷ್ಟರಿಗೆಲ್ಲ ಕೂಡ ತೊಡಿಸ್ತಾರೆ. ಇದು ಕೂಡ ಈಗ ಟ್ರೆಂಡ್ ಆಗಿದೆ. ಅಂದರೆ ಶಾಸ್ತ್ರಕ್ಕಿಂತ ಜಾಸ್ತಿ ಒಂದು ಕರೆಸಿ ಎಲ್ಲ ಮಾಡೋದು ಈ ರೀತಿ ಆಗಿದೆ. ಈ ಬಳೆ ಶಾಸ್ತ್ರ ಬಂದು ಮನೆ ಮನೆಯವರೇ ಮಾಡ್ಕೊತಾರೆ, ಇಲ್ಲ ಬಳೆಗಾರನಾದರೂ ಕರೆಸ್ತಾರೆ, ಅವರವರ ಇಷ್ಟ. ಈ ರೀತಿ ದೇವರ ಕಾರ್ಯದ ದಿವಸ ವರನ ಮನೆಯಲ್ಲಿ ಮೊದಲು ಕಾಲದಲ್ಲಿ ಮಾಂಗಲ್ಯ ಮಾಡಿಸ್ತಾ ಇದ್ರಂತೆ. ಆವಾಗಲೇ ಬಂದು ಸ್ವಯಂ ಅಕ್ಕಸಾಲಿಗ ಮಾಡಿ ಅವನಿಗೆ ಸ್ವಯಂ ಪಾಕ ತಾಂಬೂಲ ಕೊಟ್ಟು ಕಳಿಸ್ತಾ ಇದ್ರಂತೆ. ಈಗೆಲ್ಲ ಮುಂಚೆನೇ ತಂದು ಇಟ್ಕೊಂಡಿರ್ತಾರೆ. ಆದ್ದರಿಂದ ಆ ದಿನ ವಧುವಿನ ಮನೆಯಲ್ಲಿ ಮಾಂಗಲ್ಯ, ವರನ ಮನೆಯಲ್ಲೂ ಅಷ್ಟೆ, ಅವ್ರ ಮಾಂಗಲ್ಯ ಇವ್ರ ಮಾಂಗಲ್ಯ ಬೇರೆ ಇರುತ್ತೆ. ಇಬ್ಬರದು ಪೋಣಿಸೋಕ್ಕೆ ಐದು ಕರಿಮಣೆ ಪೋಣಿಸ್ಬೇಕು. ಅದಕ್ಕೆ ಮುಂಚೆ ಒಂಬತ್ತು ಎಳೆ ಹಸಿ ದಾರಕ್ಕೆ ಅರಿಶಿನ ಹಚ್ಚಬೇಕು. ಈಗ ಹಸಿ ದಾರ ಅರಿಶಿನ ಹಚ್ತೀವಲ್ಲ, ಹಚ್ಬೇಕಾದ್ರೆ ಆ ವಧುವಿನ ಕುತ್ತಿಗೆಯಲ್ಲಿ ಹದಿನಾರು ದಿವಸ ಆ ದಾರ ಇರುತ್ತೆ. ಆ ದಾರ ಒಂದು ಸ್ನಾನದ ನೀರು ಬಿದ್ದು ಒಂದು ಬಳಸ್ತಾ ಬಳಸ್ತಾ ಅದು ಕಲ್ಲರ್ ಒಂಥರ ಡಿಮ್ ಆಗೋಗುತ್ತೆ. ಹಾಗೆ ಆಗಬಾರ್ದು ಅಂದರೆ ಅರಿಶಿನ ಹೇಗಿದೆಯೋ ಹಾಗೆ ಫ್ರೆಶ್ಶಾಗಿ ಕಾಣಿಸ್ಬೇಕು ಅಂದರೆ ಅದಕ್ಕೆ ಮೊದಲು ನಿಂಬೆಹಣ್ಣಿನ ರಸವನ್ನು ಹಚ್ಚಿ ಅದಾದ ನಂತರದಲ್ಲಿ ಅರಿಶಿನವನ್ನು ಹಚ್ಚಿದರೆ ಆ ದಾರಕ್ಕೆ ಹದಿನಾರು ದಿವಸ ಆದರೂ ಫ್ರೆಶ್ ಆಗಿ ಅರಿಶಿನ ಹಾಗೆಯೇ ಕಾಣಿಸುತ್ತೆ. ಇದು ಕೂಡ ಮಾಡ್ಬೋದು. ಈ ದಿನ ಇದಕ್ಕೇನು ಮಾಡ್ತಾರೆ, ಐದು ಜನ ಸೇರಿ ಐದು ಕರಿಮಣಿ ಮಾಂಗಲ್ಯವನ್ನು ಒಂದು ಪೋಣಿಸಿ ಅದನ್ನು ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ಬಂದಿರೋರಿಗೆಲ್ಲರಿಗೂ ಅರಿಶಿನ, ಕುಂಕುಮ, ಹೂವು, ಬಳೆ, ತಾಂಬೂಲ, ನಿಂಬೆಹಣ್ಣಿನ ಪಾನಕ, ಹೆಸರು ಬೇಳೆ ಕೋಸಂಬರಿ, ಈ ರೀತಿ ಎಲ್ಲವನ್ನ ಕೊಟ್ಟು ಮಾಡ್ತಾರೆ. ಮತ್ತು ಇದಾದ ನಂತರ ಕೆಲವೊಂದು ಮನೆಯಲ್ಲಿ ಮಡ್ಲಕ್ಕಿ, ಒಂದು ಅಕ್ಕ ತಂಗಿದಿರಿಗೆ, ಮನೆಯ ಹೆಣ್ಮಕ್ಳಿಗೆಲ್ಲ ಮಡ್ಲಕ್ಕಿಯನ್ನು ಉಡಿಸ್ತಾರೆ. ಆಮೇಲೆ ಮೊದಲು ಈ ಹೆಣ್ಮಕ್ಳಿಗಾಗಲಿ ಯಾರಿಗಾನ ಉಡಿಸೋದಕ್ಕೆ ಮುಂಚೆ ಒಬ್ಬ ಬ್ರಾಹ್ಮಣರಿಗೆ, ಅಂದರೆ ಒಬ್ಬರಿಗೆ ಅಥವಾ ಇಬ್ಬರಿಗೆ ಬ್ರಾಹ್ಮಣ ಮುತ್ತೈದೆಗೆ ಉಡಿಸಿ, ಅದಾದ ನಂತರದ ನಮ್ಮ ಮನೆಯವರಿಗೆ ಉಡಿಸ್ಬೇಕು. ಮತ್ತು ಇದೇನು ಇದಾದ ಮೇಲೆ ಏನಾಗುತ್ತೆ, ಈಗೆಲ್ಲ ಟ್ರೆಂಡ್ ಏನಪ್ಪ ಅಂದರೆ ಆ ಕಾನ್ಸೆಪ್ಟು ಈ ಕಾನ್ಸೆಪ್ಟು ಅಂತ, ಮೆಹಂದಿ ಕಾನ್ಸೆಪ್ಟ್ ಅಂತ, ದೀಪಾಲ ಪಿಂಡ್ಲಿ ಕೂತ್ರು ದೀಪಾಲ ಪಿಂಡ್ಲಿ ಕೊಡ್ಕು ಅಂತ ಕಾನ್ಸೆಪ್ಟು, ಈ ರೀತಿ ಏನೇನೋ ಇರುತ್ತೆ. ಇದು ಶಾಸ್ತ್ರ ಅಲ್ಲ, ಇದು ಏನೇನು ಬೇಕೋ ಅವರವರ ಇಷ್ಟದ ಪ್ರಕಾರವಾಗಿ ಮಾಡ್ಕೋಬೋದು. ಇದು ಒಂದು ಚಪ್ಪರದ ವಿಷಯ, ಕಳಸಗಳ ವಿಷಯ, ಮತ್ತು ಚಪ್ಪರಕ್ಕೆ ಏನೇನು ಮಾಡ್ಬೋದು ಅನ್ನೋ ವಿಷಯ, ಇವೆಲ್ಲ ಮಾಹಿತಿಯನ್ನು ತಿಳಿಸಿದ್ದೀನಿ. ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಇದೇ ರೀತಿ ನಿಮಗೆ ಮದುವೆಯಲ್ಲಿ ಶಾಸ್ತ್ರ ಹೇಗೆ ಮಾಡಬೇಕು, ಶಾಸ್ತ್ರಕ್ಕೆ ಏನೇನು ಬೇಕಾಗತ್ತೆ, ಮತ್ತು ಮನೆಯಲ್ಲಿ ಕೆಲವರು ಮನೇಲಿ ಹಿರಿಯರು ಇರೋದಿಲ್ಲ, ಹೇಳೋರು ಇರೋದಿಲ್ಲ, ಶಾಸ್ತ್ರ ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ ಅಂತ ಡೌಟ್ ಇರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆಲ್ಲರಿಗೂ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೂ ಮುಂಚೆ ಏನು ಮಾಡಬೇಕು, Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಾವು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆಗ ನಾವು ಯಾವ್ದು ಹಾಕಿದ್ದೀವಿ ಹೊಸ ವಿಡಿಯೋ ಎಲ್ಲ ನಿಮಗೆ ಏನು ಹಾಕಿದ್ದಾರೆ, ಯಾವ ವಿಷಯದ ಬಗ್ಗೆ ಹಾಕಿದ್ದಾರೆ ಎಲ್ಲವೂ ಬೇಗ ತಿಳಿಯುತ್ತೆ. ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ, ಶುಲ್ಕ, ದುಡ್ಡು ಏನೂ ಕಟ್ಟೋ ಹಾಗಿಲ್ಲ, ಸಂಪೂರ್ಣ ಉಚಿತ. ಅದಕ್ಕೆ ತಡ ಮಾಡಬೇಡಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮದುವೆ ಶಾಸ್ತ್ರಗಳು ಏನೇನಿರುತ್ತೆ, ಮದುವೆಗೆ ಏನೇನು ತೊಗೊಂಡೋಗ್ಬೇಕು ಎಲ್ಲವನ್ನು ವಿವರವಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮುಂದಿನ ವಿಡಿಯೋ ಜೊತೆ ಭೇಟಿಯಾಗ್ತೀನಿ. ನಮಸ್ಕಾರ.